ನಾನು ವಿಷಯ ಏನಪ್ಪಾ ಅಂತ ಕಾಮಿಡಿ ಕಿಲಾಡಿಗಳಲ್ಲಿ ಅಪ್ಪಣ್ಣ ರಾಮ್ದುರ್ಗಾ ಅಂತ ಒಬ್ಬ ಇದೆಲ್ಲ ಅವನು ಕಾಮಿಡಿ ಕಿಲಾಡಿ ಸೀಸನ್ ಟೂ ಇಂದನು ಸಿಕ್ಕಾಬಟ್ಟ ನನಗ್ ಟಾರ್ಚರ್ ಕೊಡ್ತಾನೆ ಅದ ಎಷ್ಟು ಟಾರ್ಚರ್ ಕೊಡ್ತಿದ್ದ ಅಂತ ಅಂದ್ರೆ ಅದು ಶೋಗಳಿಗೆ ಕರ್ಕೊಂಡು ಹೋಗಿ ಅಲ್ಲಿ ಕೆತ್ತ ನೋಡೋದು ತುಂಬಾ ದಿನಗಳಗಿಂತ ತಪ್ಪಿಸ್ಕೊಂಡ್ ತಪ್ಪಿಸ್ಕೊಂಡ ಬಂದೆ ಬಟ್ ಇತ್ತೀಚಿಗೂ ಜಾಸ್ತಿನೇ ಆಗ್ತಿದೆ ಇನ್ನ ಇನ್ನ ಅವ್ನ ಕಾಟ ನನಗ್ ತಪ್ಪಿಲ್ಲ ದಿನ ದಿನ ಒಂದ್ ಕಾಟ ಜಾಸ್ತಿ ಜಾಸ್ತಿನೇ ಆಗ್ತಿದೆ ಶೋ ಬಾ ಶೋ ಬಾ ಶೋ ಬಾ ಅಂತ ತುಂಬಾ ಟಾರ್ಚರ್ ಕೊಡ್ತಾನೆ ಇದರಿಂದ ನನ್ನ ಮತ್ತೆ ಅಲೋಕ್ ಮಧ್ಯೆ ತುಂಬಾ ಬಿರ್ಕಾಗಿ ನನ್ಗೆ ವಿಷಯ ಹೇಳೋದ್ ನನಗೆ ಒಬ್ಬ ಬಾಯ್ ಫ್ರೆಂಡ್ ಇದ್ದಾನೆ ಅಲೋಕ್ ಅಂತ ನನ್ನ ಅವನ ಮಧ್ಯೆ ಬಿರ್ಕಾಗಿ ಬ್ರೇಕಪ್ ಆಗಿದೆ ಇವತ್ತು ಇದಕ್ ಕಾರಣ ಅಕ್ಕ ನಾನು ಏನಾದ್ರೂ ಅಕಸ್ಮಾತ್ suicide ಮಾಡ್ಕೊಂಡು ಸತ್ತ್ರೆ ಅದಕ್ಕೆ ನಾನು ಸೊ ಅವನ್ನ ಮಾತ್ರ ಸುಮ್ಮನೆ ಬೇರೆ ಬೇಡಿ ಫ್ರೆಂಡ್ಸ್ ಇದನ್ಗೆ ಎಲ್ಲರಿಗೂ ಶೇರ್ ಮಾಡಿ ಹಾಯ್ ಫ್ರೆಂಡ್ಸ್ ನನ್ನ ಮಾತಾಡ್ತಿರೋದು ವಿಷಯ ಏನಪ್ಪ ಅಂತಂದರೆ ನಮ್ಮ ಕಾಮಿಡಿ ಕಿಲಾಡಿಗಳಲ್ಲಿ ಅಪ್ಪಣ್ಣ ರಾಮದುರ್ಗ ಅಂತ ಒಬ್ಬ ಇರೋಲ್ಲ ಅವನು ಕಾಮಿಡಿ ಕಿಲಾಡಿ ಸೀಸನ್ ಟೂ ಇದನ್ನು ಸಿಕ್ಕಾಪಟ್ಟೆ ನನಗೆ ಚಾರ್ಚರ್ ಕೊಡ್ತಾನೆ ಇದ್ದ ಎಷ್ಟು ಟಾರ್ಚರ್ ಕೊಡ್ತಿದೆ ಅಂತ ಅಂದ್ರೆ ಅದು ಶೋಗಳಿಗೆ ಹೋಗಿ ಅಲ್ಲಿ ದೃಷ್ಟಿ ನೋಡೋದು ತುಂಬಾ ದಿನಗಳಿಂದ ಬಟ್ ದಿನಗಳ ಜಾಸ್ತಿನೇ ಆಗ್ತಿದೆ ಇನ್ನ ಇನ್ನ ಕಾಟ ನನ ದಿನ ದಿನ ಒಂದ್ ಕಾಟ ಜಾಸ್ ಜಾಸ್ತಿನೇ ಆಗ್ತಿದೆ ಶೋ ಬಾ ಶೋ ಬಾ ಶೋ ಬಾ ಅಂತ ತುಂಬಾ ಟಾರ್ಚರ್ ಕೊಡ್ತಾರೆ ಇದರಿಂದ ನನ್ನ ಮತ್ತೆ ಅಲೋಕ್ ಮಧ್ಯೆ ತುಂಬಾ ಬಿರ್ಕಾಗಿ ನನ್ಗೆ ವಿಷಯ ಹೇಳೋದ್ ಮಾಡ್ತಿದ್ದೆ ನನಗೊಬ್ಬ ಬಾಯ್ ಫ್ರೆಂಡ್ ಇದ್ದಾನೆ ಅಲೋಕ್ ಅಂತ ನನ್ನ ಅವನ ಮಧ್ಯೆ ಬಿರುಗಾಕಿ ಬ್ರೇಕಪ್ ಆಗಿದೆ ಇವತ್ತು ಇದಕ್ ಕಾರಣ ಅಕ್ಕಣ್ಣ ನಾನೇನಾದ್ರೂ ಅಕಸ್ಮಾತ್ ಸೂಸೈಡ್ ಮಾಡ್ಕೊಂಡು ಕೊಟ್ಟರೆ ಅದ ಸೊ ಅವನ್ನ ಮಾತ್ರ ಸುಮ್ನೆ ಬಿಡಬೇಡಿ ಇದನ್ ಎಲ್ರಿಗೂ ಶೇರ್ ಮಾಡಿ